ನಾಗರ ಪಂಚಮಿ ಅಮಾವಾಸ್ಯೆ ಪ್ರಯುಕ್ತ ಶಾಸಕ ಸಿದ್ದು ಪಾಟೀಲ್ ಪರಿವಾರದ ವತಿಯಿಂದ ದಾಸೋಹ. ಹುಮ್ನಾಬಾದ್ನ ಒಡೆಯ ಶ್ರೀ ವೀರಭದ್ರ ಮಹಾಸ್ವಾಮಿಯ ದೇವಸ್ಥಾನದಲ್ಲಿ ಶಾಸಕ ಸಿದ್ದು ಪಾಟೀಲ್ ಪರಿವಾರದ ವತಿಯಿಂದ ಅನ್ನದಾಸೋಹ ಸಮರ್ಪಣೆ. ಅಮಾವಾಸ್ಯೆ ಪ್ರಯುಕ್ತ ಪ್ರಾರಂಭವಾದ ದಾಸೋಹ ಕಾರ್ಯಕ್ರಮವು ಇಂದು ನಾಗರ ಪಂಚಮಿ ಅಮಾವಾಸ್ಯೆಯ ಪ್ರಯುಕ್ತವಾಗಿ ಹುಮ್ನಾಬಾದ್ನ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ನಡೆಸಿದರು. ಈ ಕಾರ್ಯಕ್ರಮವನ್ನು ಷಡಸ್ಥಲ ಬ್ರಹ್ಮ ರೇಣುಕಾ ವೀರಗಂಗಾಧರ್ ಶಿವಾಚಾರ್ಯರು ಪೂಜೆಯನ್ನು ಸಲ್ಲಿಸಿ ಭಕ್ತರಿಗೆ ದಾಸೋಹ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ನಂತರ ಮಾತನಾಡಿ ಶಾಸಕ ಸಿದ್ದು ಪಾಟೀಲ್ ಕಾರ್ಯ ಮೆಚ್ಚುಗೆಯಾಗಿದೆ. ಈ ಸಂದರ್ಭದಲ್ಲಿ ದಿವಂಗತ ಶರಣಪ್ಪ ಪಾಟೀಲ್ ಇವರು ದಾಸೋಹದ ಮೂಲಕ ಅವರನ್ನು ಎಲ್ಲರೂ ನೆನಪಿಸುತ್ತಾರೆ ಎಂದು ಹೇಳಿದರು. ಅಲ್ಲದೆ ಶಾಸಕ ಸಿದ್ದು ಪಾಟೀಲ್ ಮಾತನಾಡುತ್ತಾ, ಶ್ರಾವಣ ಪ್ರಾರಂಭವಾಗುತ್ತಿದೆ, ಎಲ್ಲರಿಗೂ ಶುಭವಾಗಲಿ. ಕೆಲವೇ ದಿನಗಳಲ್ಲಿ ದೇವಸ್ಥಾನದ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳಾಗುತ್ತವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಸಂತೋಷ್ ಪಾಟೀಲ್, ಪುರಸಭೆ ಸದಸ್ಯ ಸುನಿಲ್ ಪಾಟೀಲ್, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಭದ್ರೇಶ್ ಪಾಟೀಲ್, ಮುಖಂಡ ಸಂಗಮೇಶ್ ಪಾಟೀಲ್, ಬಾಬುರಾವ್ ಪಂಚಂಪಳ್ಳಿ, ಲೋಕೇಶ್, ಆರ್ಜೆ ಗೋಪಾಲಕೃಷ್ಣ ಮೋಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇಂಡಿಯನ್ ನ್ಯೂಸ್, ಇದು ಜನರ ಧ್ವನಿ.
ಸಮಸ್ತ ಎಲ್ಲಾ ಸದ್ಭಕ್ತರಿಗೂ ನಾಗರ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು. ನಾಳೆ ಬರುವಂತಹ ಶ್ರಾವಣ ಮಾಸದ ಹಾರ್ದಿಕ ಶುಭಾಶಯಗಳು ಹೇಳೋದ್ರ ಮೂಲಕ ಇವತ್ತು ಇತಿಹಾಸ ಪ್ರಸಿದ್ಧವುಳ್ಳುವಂತ ವೀರಭದ್ರ ದೇವಸ್ಥಾನದಲ್ಲಿ ಶ್ರಾವಣ ಮಾಸ ನಿಮಿತ್ತವಾಗಿ, ನಾಗರ ಮಾಸ ನಿಮಿತ್ತವಾಗಿ ನೂತನವಾಗಿ ಶಾಸಕರಾಗಿರುವಂತಹ ಡಾಕ್ಟರ್ ಸಿದ್ದಲಿಂಗಪ್ಪ ನಾಗಭೂಷಣ್ ಪಾಟೀಲ್ ಅವರ ಒಂದು ದಾಸೋಹ ಸೇವಾ ನೋಡ್ತಾ ಇದ್ದರೆ ಬಹಳ ಒಂದು ಸಂತೋಷ, ಸಂಭ್ರಮ, ಸರ್ವೇ ಭಾವಿಸ್ತಾ ಇದೆ. ಸಂತೋಷ ಯಾಕಿದೆ ಅಂದ್ರೆ, ಮನುಷ್ಯ ಉತ್ತರೋತ್ತರವಾಗಿ ಬೆಳಿಬೇಕಿತ್ತಂದ್ರೆ ದಾನ, ಧರ್ಮ ಹಾಗೂ ಸಾಮಾಜಿಕ ಸೇವೆ ನಿರಂತರವಾಗಿದ್ದಾಗ ಮಾತ್ರ ಸಾಧ್ಯ. ಅದೇ ರೀತಿಯಲ್ಲಿ ವಿಶೇಷವಾಗಿ ಇವತ್ತ ನಾಗಭೂಷಣ್ ಪಾಟೀಲ್ ಅವರಿಗೆ ನೆನೆಸ್ಬೇಕಿತ್ತಂತಂದ್ರೆ, ಎಲ್ಲಕ್ಕಿಂತ ಮುಂಚೆ ಅವರ ಮಾರ್ಗದರ್ಶನದಲ್ಲಿ ನಾವು ಶರಣಪ್ಪ ಪಾಟೀಲ್ ಅವರು ಕೂಡ ಅನ್ನ ದಾಸೋಹದಲ್ಲಿ ಹುಮ್ನಾಬಾದ್ ನಗರದಲ್ಲಿ ವಿವಿಧ ಕಡೆಯಲ್ಲಿ ಸೇವೆ ಮಾಡಿದ್ದು ನಾವು ನೋಡೀವಿ. ಅದೇ ಮಾರ್ಗದಲ್ಲಿ ಎಲ್ಲಾ ಪಾಟೀಲ್ ಪರಿವಾರದ ಡಾಕ್ಟರ್ ಸಿದ್ಲಿಂಗಪ್ಪ ಪಾಟೀಲ್ ಅವರಾಗ್ಬೋದು, ಸಂತೋಷ್ ಪಾಟೀಲ್ ಅವರು ಆಗ್ಬೋದು, ಕಾಳಪ್ಪ ಪಾಟೀಲ್ ಅವರು ಆಗ್ಬೋದು ಹಾಗೂ ಎಲ್ಲಾ ಪಾಟೀಲ್ ಪರಿವಾರದವರು ಒಂದಾಗಿ ಇವತ್ತು ಸೇವೆ ಮಾಡ್ತಾ ಇದ್ದಿದ್ ನೋಡಿದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ಆ ವೀರಭದ್ರ ಮಹಾಸ್ವಾಮಿಯ ಪ್ರೀತಿ ಹಾಗೂ ನಮ್ಮ ಕರುಣೆ ಯಾವತ್ತೂ ಕೂಡ ಪಾಟೀಲ್ ಪರಿವಾರಕ್ಕಿದೆ. ಇದೇ ರೀತಿಯಾಗಿ ಉತ್ತರೋತ್ತರವಾಗಿ ಕೆಲಸ ಮಾಡೋದ್ರ ಮೂಲಕ ಧಾರ್ಮಿಕ ಸೇವೆಯಲ್ಲಿ ನಿರಂತರವಾಗಿ ಸೇವೆ ಶ್ರದ್ಧೆಯಿಂದ ಮಾಡಿದಾಗ ಮಾತ್ರ ಯಶಸ್ಸು ತಮ್ಮದಾಗುತ್ತೆ ಎಂಬ ಮಾತನ್ನು ಹೇಳಿ, ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ಎಲ್ಲಾ ನಾಡಿನ ಜನತೆಗೂ ಹಾಗೂ ಹುಮ್ನಾಬಾದ್ ಸದ್ಭಕ್ತರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು ಹೇಳೋದ್ರ ಮೂಲಕ ನಮ್ಮ ಮಾತಿಗೆ ವಿರಾಮ ಕೊಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇಂದು ನಾಗರ ಅಮಾವಾಸ್ಯೆಯ ಸಮಸ್ತಿನ ನಾಡಿನ ಜನತೆಗೆ ಹಾಗೂ ವಿಶೇಷವಾಗಿ ಹುಮ್ನಾಬಾದ್ ಮತಕ್ಷೇತ್ರ ಮಹಾ ಜನತೆಗೆ ನಾಗರ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯ ಹೇಳುತ್ತಾ, ಅದಂತೆ ಈ ಒಂದು ಅಮಾವಾಸ್ಯೆಯಿಂದ ಶ್ರಾವಣ ಮಾಸ ಪ್ರಾರಂಭ ಆಗ್ತಾ ಇದೆ. ಆದ ಕಾರಣ ಇಂದು ಈ ಒಂದು ಅಮಾವಾಸ್ಯೆ ದಿವಸ ನಮ್ಮ ನಾಗಭೂಷಣ್ ಪಾಟೀಲ್ ಪರಿವಾರದಿಂದ ಅನ್ನ ದಾಸೋಹ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೆವು. ಆರಾಧ್ಯ ದೇವರಾದಂತಹ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆದಂದು ಈ ಅನ್ನ ದಾಸೋಹವನ್ನು ಆ ಮಾಡ್ಕೊಂಡು ಹೋಗ್ತಾ ಇದ್ದೆವು. ನಾವು ಇಲ್ಲ, ಎಲ್ಲ ಸದ್ಭಕ್ತರು ಕೂಡ ಆ, ಮಾಡ್ತಾ ಇದ್ದಾರ. ಅದರಂತೆ ಆರಾಧ್ಯ ದೇವರಂತ ಶ್ರೀ ವೀರಭದ್ರ ದೇಶ ದೇವರ ಒಂದು ಸಾನ್ನಿಧ್ಯದಲ್ಲಿ ಮತ್ತೆ ನಮ್ಮ ಪರಮ ಪೂಜ್ಯ ಆದಂತ ವೀರ ಗಂಗಾಧರ ಶಿವಾಚಾರ್ಯ ಒಂದು ಸಾನ್ನಿಧ್ಯದಲ್ಲಿ ಈ ಅನ್ನದಾಸೋಹವನ್ನು ಮತ್ತು ಎಲ್ಲ ಬಂದಂತ ಎಲ್ಲ ಭಕ್ತಗಳಿಗೆ ಅನ್ನದಾಸೋಹ ಮತ್ತ ಆಶೀರ್ವಾದವನ್ನು ಪಡ್ಕೊಂತ ಸೌಭಾಗ್ಯ ಇದೆ. ಅದರಂತೆ ಯಾರು ಇವತ್ತ ಆ ವೀರಭದ್ರನನ್ನು ಪೂಜಿಸ್ತಾರ, ಆ ವೀರಭದ್ರ ಎಂದೂ ಕೂಡ ಕೈ ಬಿಡಲ್ಲ. ಅದರಂತೆ ಇವತ್ತು ನಾವೆಲ್ಲರೂ ಕೂಡ ಬೆಳಿಬೇಕಂತಂದ್ರೆ ಆ ಶ್ರೀ ವೀರಭದ್ರೇಶ್ವರ ಒಂದು ಆಶೀರ್ವಾದ, ವೀರ ಗಂಗಾಧರ ರೇವಣಕಾಚಾರ್ಯ ಒಂದು ಆಶೀರ್ವಾದ ಬಹಳ ಪ್ರಮುಖ ಇದೆ. ಅದರಂತೆ ಈಗಾಗಲೇ ತಾವು ನೋಡ್ಬೋದು, ಬಹಳ ಹಳೆಯಂತ ನಮ್ಮ ವೀರಭದ್ರೇಶ್ವರ ದೇವಸ್ಥಾನ ಇದೆ. ಇದರ ಜೀರ್ಣೋದ್ಧಾರ ಆಗ್ಬೇಕಂತ ಈಗಾಗಲೇ ಸರ್ಕಾರ ವತಿಯಿಂದ ಸುಮಾರು ಆರು ಆರೂವರೆ ಕೋಟಿ ರೂಪಾಯಿಗಳಿಂದ ಟೆಂಡರ್ ಕೂಡ ಆಗಿದೆ. ಕೆಲವೇ ದಿನಗಳಲ್ಲಿ ಎಲ್ಲ ಬಂದಂತ ಸಕಲ ಭಕ್ತಾದಿಗಳಿಗೆ ಅನುಕೂಲಕ್ಕಾಗಿ ಕಟ್ಟಡ ಇರ್ಬೋದು, ನೀರಿನ ಇರ್ಬೋದು, ಮತ್ತೆ ಶೌಚಾಲಯದ ಸೌಲಭ್ಯಗಳನ್ನು ಕೂಡ ಎಲ್ಲನೂ ಕೂಡ ಬಹಳ ಒಳ್ಳೆ ರೀತಿಯಿಂದ ಆ ಮಾಡ್ಕೊಂಡು ಮಾಡ್ಬೇಕಂತ ಈಗಾಗಲೇ ಇಲ್ಲಿನ ಆಡಳಿತ ಮಂಡಳಿ ಮತ್ತು ಸಕಲ ಭಕ್ತ ವೀರಭದ್ರೇಶ್ವರ ಭಕ್ತರು ಈ ಒಂದು ದೇಣಿಗೆಯಾಗಿ ಕೊಟ್ಟಂತ ಇದ್ರಲ್ಲಿ ಇವತ್ತ ನಾವು ಆ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇನ್ನ ಹೆಚ್ಚಿನ ಹೆಚ್ಚಿನ ವೀರಭದ್ರ, ಯಾಕಂತಂದ್ರೆ ಇವತ್ತು ವೀರಭದ್ರ ಇವತ್ತು ನಮ್ಮ ಹುಮ್ನಾಬಾದ್, ಬೀದರ್ ಜಿಲ್ಲೆ ಅಂತ ಸೀಮಿತ ಅಲ್ಲ, ಇಡೀ ಭಾರತ ದೇಶದಿಂದ ಬಹಳಷ್ಟು ಭಕ್ತಾದಿಗಳು ಬಂದು ಆ ವೀರಭದ್ರನ ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದಾರ. ಅದರಂತೆ ಅದಕ್ಕಾಗಿ ಬಂದಂತ ಭಕ್ತಾದಿಗಳಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕಂತ ನಾವು ಈಗಾಗಲೇ ನಾವು ವೀರಭದ್ರ ಒಂದು ಜೀರ್ಣೋದ್ಧಾರ ಮಾಡ್ಬೇಕಂತ ಸುಮಾರು ಆರೂವರೆ ಕೋಟಿ ರೂಪಾಯಿದಲ್ಲಿ ಟೆಂಡರ್ ಕೂಡ ಆಗಿದೆ. ಕೆಲವೇ ದಿನಗಳಲ್ಲಿ ಆ ಕೆಲಸಗಳನ್ನು ಕೂಡ ಪ್ರಾರಂಭ ಮಾಡ್ತೀವಿ.